ಶಾಂತಿ ನೆಲೆಸಕ್ಕೆ ಏನೇನು ಬೇಕು ಎಲ್ಲ ಸಂಗತಿಗಳು ನಾವು ಮಾಡಿದ್ದೀವಿ. ಈಗೊಬ್ಬ ಅಲ್ಲಿ ಬಂಗಾರಪ್ಪ ಬಡಾವಣೆ ಒಬ್ಬ ಮುಸಲ್ಮಾನ್ ಮನೆ ಕಟ್ಟಿದ್ದಾನೆ ಅಕ್ರಮವಾಗಿ, ಆರ್ ಸಿ ಸಿ ಮನೆ ಕಟ್ಟಿದ್ದಾನೆ, ಸರ್ಕಾರಿ ಜಾಗ.
ಸರ್ಕಾರಿ ಜಾಗ.
ಸರ್ಕಾರಿ ಜಾಗದಲ್ಲಿ ಬಡವರು ಕಟ್ಕೊಂಡು ವಾಸ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ನಮ್ದು ಭಿನ್ನಾಭಿಪ್ರಾಯ ಇಲ್ಲ. ಬಂಗಾರಪ್ಪ ಬಡಾವಣೆಗೆ ಹಕ್ಕುಪತ್ರ ಕೊಡಬೇಕು, ಕುಡಿಯೋ ನೀರು ಕೊಡಬೇಕು, ಎಲ್ಲ ಕೊಟ್ಟಿದ್ದೀವಿ ನಾವು. ಆದ್ರೆ ಅವನು ಅವನ ಮನೆ ಕಟ್ಟಿದವನು, ಅವನ ಮನೆ ಎದುರುಗಡೆ ಒಂದು ಗುಡಿ ಕಟ್ಟಿದ್ದಾರೆ ಸರ್ ಬಡವರೆಲ್ಲ ಸೇರಿ. ಅವನ ಮನೆ ಎದುರುಗಡೆ ಗುಡಿ ಇರಬಾರ್ದು ಅಂತೇಳಿ ಇವತ್ತು ಹೊಡೆದ ಹೊಡೆದಾಕಿದ್ದಾನೆ ಅದನ್ನ.
ಗಣಪತಿ ಕಾಲ ಒದ್ದೆ ಸರ್ ಬೂಟಿನ.
ಗಣಪತಿಗೆ ಒದ್ದವನು, ಇಲ್ಲಿರೋದು ಗುಡಿಗೆ ಒದ್ದವನು, ಅವನ ಮನೆ ಅಲ್ಲಿ ಅವನು ದಿನ ಬೆಳಗ್ಗೆ ದೇವ್ರಿಗೆ ನೋಡಕ್ಕಾಗಲ್ಲ ನಾನು ಅಂತೇಳಿ ಶಾಂತಿನಗರ ಮೈನ್ ರೋಡಲ್ಲಿ ಬನ್ನಿ, ಎಷ್ಟು ಮನೆಗಳಲ್ಲಿ ದೇವ್ರು ಕೂರಿಸಿದ್ದಾರೆ ಈಗ ಅಂತೇಳಿ. ದೇವ್ರು ಕೂರಿಸಿರೋ ಮನೆ ಎದುರುಗಡೆ ಹಿಂದೂಗಳ ಮನೆ ಇಲ್ಲೇನಲ್ಲ ಹಾಗಾದ್ರೆ ಹಿಂಗಿರ್ಬೇಕಾದ್ರೆ ನೋಡಿ ಸರ್, ಆ ಮನೆ ಅಕ್ರಮವಾಗಿ ಕಟ್ಟಿರೋದು. ಬೆಳಗ್ಗೆ ಜೆ ಸಿ ಬಿ ತಂದು ನೀವು ಓಡಿಸಿದ್ರೆ ಶಾಂತಿ ಕಾಪಾಡ್ತೀರಿ ನೀವು. ಇನ್ನು ಕಟ್ತಾ ಇದ್ದಾನೆ, ಕನ್ಸ್ಟ್ರಕ್ಷನ್ ಹಂತದಲ್ಲಿದೆ.
R C C R C C ಆಗಿದೆ ಸರ್.
ಬಂದು ಅವ್ನು ನೀವು ನಿಮ್ಮ ಕಾನೂನು ಭಾಗದೊಳಗಡೆ ನೀವು ಮಾಡಕ್ಕೆ ಮಾಡಕ್ಕೆ ಏನೋ ಅವಕಾಶ ಇದೆ, ದಯವಿಟ್ಟು ಮಾಡಿ ಮುಗಿಸ್ಬಿಡ್ಬೇಕು ನಾಳೆ. ಇಲ್ಲಾಂದ್ರೆ ಇದು ಹಿಂಗೆ ಇರುತ್ತೆ, ಸಾಯೋ ತನಕ ಹೊಡೆದಾಡ್ತಾನೆ ಇರ್ತಲ್ಲ ಹಿಂದೂಗಳು ಮುಸಲ್ಮಾನರು. ಸರ್, ಇದನ್ನು ನಾಳೆ ನೀವು ಮಾಡದೆ ಹೋದ್ರೆ ಜನ ಮಾಡ್ತಾರೆ, ಅದಕ್ಕೆ ಅವಕಾಶ ನೀವು ಕೊಡ್ಬೇಡ್ರಿ. ಪರಿಸ್ಥಿತಿಯಲ್ಲಿ ಬೇರೆ ಇದೆ ಸರ್. ನಾಳೆ ಬೆಳಕಡೆ ಸೋಮವಾರ ಮೊಹರಂ ಇದೆ, ಇಲ್ಲಿ ಪೂಜೆ ಮಾಡ್ತೀರಲ್ಲ, ಪೂಜೆ ಮಾಡಕ್ಕೆ ಬಲ ಹಾಕ್ಸೋದ ನಾನಾಗಾರ? ನಾಳೆ ಬೆಳಗ್ಗೆ ತೆಗೆದ್ರೆ ಸೋಮವಾರ ಚೆನ್ನಾಗಿ ಹಬ್ಬ ಆಗತ್ತೆ ನೋಡಿ. ಡಿವೈಸ್ ಇದ್ದಾರೆ, ಎಲ್ಲ ಪ್ರಮುಖರಿದ್ದಾರೆ, ಎಲ್ಲ ನಾಯಕರುಗಳು ಇಲ್ಲೇ ಇದೀವಿ. ನೀವು ಅದನ್ನ ನೀನು ಆಕ್ಷನ್ ತಗೊಳ್ಳದೆ ಹೋದ್ರೆ ನಾಳೆ ಆಗುವಂತ ಅನಾಹುತಕ್ಕೆ ಇಡೀ ಮಹಾನಗರ ಪಾಲಿಕೆ ಅಥವಾ ಇಡೀ ರಕ್ಷಣಾ ವ್ಯವಸ್ಥೆ ತಲೆ ಕೊಡಬೇಕಾಗತ್ತೆ. ಈಗ ಬರೋದಾದ್ರೆ ಸ್ಪಾಟಿಗೆ ಬನ್ನಿ, ನಾವು ಇಲ್ಲಿ ಇರ್ತೀವಿ. ಇಲ್ಲ ಅಂದ್ರೆ ನೀವು ನಿಮ್ಮ ಇದರೊಳಗಡೆ ಏನ್ ಮಾಡಬೇಕು, ನಿಮ್ಮ ನಿಮ್ಮ ವ್ಯವಸ್ಥಿತವಾದಂಥ ತಂಡದೊಳಗೆ ಬಂದು ಅದನ್ನ ಮುಗಿಸಿ ಅಷ್ಟೇ ಮಾಡಿ ಸರ್. ಈಗ ಮಾಡದೆ ಹೋದ್ರೆ ಇಲ್ಲಿ ನಾಡಿದ್ದು ಮೊಹರಮಿಗೆ ಪ್ರಾಬ್ಲಮ್ ಆಗತ್ತೆ, ಹೇಳ್ತೀನಿ ಕೇಳಿ ಸರ್. ನೀವು ಕಮಿಷನರ್, ನಿಮ್ಮ ಮಾಯನಗೌಡ ಹತ್ರ ಮಾತಾಡ್ತೀನಿ, ಕಮಿಷನರ್ ನೀವು ಕೂತ್ಕೊಂಡು ನಾಳೆ ಒಂದು ಸೆಟ್ರೇಟ್ ಮಾಡದೆ ಹೋದ್ರೆ ಸರ್ ಸೋಮವಾರ ಸಮಸ್ಯೆ ಮಾಡ್ಕೊಳ್ತೀವಿ ನಾವು. ನಾವು ಸಹಿಸ್ಕೊಂಡು ಸರ್, ನಾವು ನೋಡ್ತಾ ಇಲ್ಲ ಸರ್, ಮಾಡ್ತಾ ಇಲ್ಲ ಸರ್. ಬಂದ್ರೆ ನಾವು ಅಲ್ಲಿ ಎದುರುಗಡೆ ಮನೆಯವರು, ಎದುರುಗಡೆ ಅಕ್ಕಪಕ್ಕ ಎದುರು ಎದುರು ಬದ್ರ ಇರಲ್ಲ, ಅಲ್ಲಿ ಜೀವನ ಮಾಡ್ತಿಲ್ವಾ? ನನ್ನ ಮಗನಿಗೆ ಬೇಡ ಅಂದ್ರೆ ಹೋಗ್ಲಿ ಬಿಡಿ ಸರ್. ಇದನ್ನು ಇನ್ ಸಹಿಸಲ್ಲ ಸರ್, ಎಲ್ಲಿ ತನಕ ಸಹಿಸೋದು ನಾವು?
ನಿಮ್ ಬಗ್ಗೆ ನಂಬಿಕೆ ಇದೆ ಸರ್, ನಮಗಿಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ನಾವು ಎಲ್ಲದಕ್ಕೂ ಸಹಕಾರ ಕೊಟ್ಕೊಂಡು ಬಂದಿದ್ದೀವಿ ಇಡೀ ಹಿಂದೂ ಸಮಾಜ. ಈ ನನ್ನ ಮಗನಿಗೆ ಆಂಜನೇಯ ಬೇಡ ಅಂತ ಹೇಳಿದ್ರೆ, ಗಣಪತಿ ಬೇಡ ಅಂತ ಹೇಳಿದ್ರೆ ಅವ್ನ್ ಅವ್ನ ಜಾಗ ಖಾಲಿ ಮಾಡ್ಬೇಕಷ್ಟೇ.
ಹಿಂದೆ ಬಾ ಒಂದು ಸ್ವಲ್ಪ.
ಇದು ಇಲ್ಲೇ ಇರುತ್ತೆ.
ಹ್ಞೂ, ಬರ್ತದೆ.
ಒಂದ್ ಜಾಗ ಖಾಲಿ ಮಾಡ್ಬೇಕು, ಮಾಡಿದ್ರೆ ಬಿಡಲ್ಲ ಸರ್ ನಾನು. ನಾವ್ ಯಾರು ಬಿಡಲ್ಲ, ನಾನಲ್ಲ, ನಾವ್ ಯಾರು ಬಿಡಲ್ಲ. ನಾಳೆ ಇದನ್ನು ಇದನ್ನು ಹ್ಯಾಂಡಲ್ ಮಾಡಿ.